Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಐವೆಲ್ಲ ಜೆಲ್ನ ಹೇರ್ಗೆ ಪ್ಯಾಕ್ ಮಾಡಬೇಕಾದ್ರೆ ಈ ರೀತಿ ಕೋಮ್ ಸಹಾಯದಿಂದ ತೆಗೆದ್ರೆ ತುಂಬ ಈಸಿಯಾಗಿ ನೀಟಾಗಿ ಐವೆಲ್ಲ ಜೆಲ್ಲು ನಮಗೆ ಕೈಗೆ ಸಿಗುತ್ತೆ. ನೆಕ್ಸ್ಟು ವ್ಯಾಸ್ಲಿನು. ಈ ವ್ಯಾಸ್ಲಿನು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್ ನಮಗೆ. ಬರೀ ನಮ್ಮ ಸ್ಕಿನ್ನು ಒಡೆದಾಗ, ಲಿಪ್ಸು ಒಡೆದಾಗ, ಫೇಸ್ ಒಡೆದಾಗ ಹಾಕೊಳ್ಳೋದಲ್ಲ, ಅದರಿಂದ ಹಲವಾರು ಉಪಯೋಗ ಇದೆ. ನೈಲ್ ಪಾಲಿಶ್ ಹಾಕೋತಾ ಇರ್ಬೇಕಾದ್ರೆ ನಾವು ಸುತ್ತ ಹಾಕ್ಬಿಟ್ಟು ಈ ರೀತಿ ಹಾಕಿದ್ರೆ ಎಕ್ಸ್ಟ್ರಾ ಏನಾದ್ರು ಬಂದಿದ್ರೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು, ಯಾವುದೇ ರೀತಿ ಅದು ಉಳ್ಕೊಳ್ಳಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಿಮಗೆ ಉಂಗುರಗಳು ಚಿಕ್ತಾಯ್ತಾ ಇರುತ್ತೆ, ಕಾಲುಂಗುರಗಳು ಚಿಕ್ತಾಗ್ತಾ ಇರುತ್ತೆ, ಅಥವಾ ಕಿವಿ ಓಲೆ ಚಿಕ್ತಾಯ್ತಾ ಇರುತ್ತೆ, ಅಥವಾ ಬಳೆ ಚಿಕ್ತಾಗುತ್ತಾ ಇರುತ್ತೆ. ಅಂಥ ಟೈಮಲ್ಲಿ ವ್ಯಾಸ್ಲಿನ್ನ ಹಾಕಿ ಕ್ಲೀನ್ ಮಾಡೋದ್ರಿಂದ, ಅದನ್ನು ರಿಮೂವ್ ಮಾಡೋದ್ರಿಂದ ನೀಟಾಗಿ ಈಸಿಯಾಗಿ ಕ್ಲೀನ್ ಆಗುತ್ತೆ. ಯಾಕಂದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಹಾಗಾಗಿ ನೀವು ಕೂಡ ಮನೇಲಿ ಉಪಯೋಗಿಸಿ ಈ ಟಿಪ್ಸ್ಗಳನ್ನ. ನೆಕ್ಸ್ಟ್ ಯಾವುದಪ್ಪ ಅಂದರೆ, ನಾನು ಈ ಬ್ಯಾಂಗಲ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ನೀಟಾಗಿ ವ್ಯಾಸ್ಲಿನ್ ಎಲ್ಲನೂ ಕೂಡ ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿ ತುಂಬ ಈಸಿಯಾಗಿ ಚಿಕ್ಕ ಬಳೆಗಳು ಕೂಡ ನಾವು ಹಾಕೋಬೋದು, ತೆಗಿಬೋದು. ಅದೇ ರೀತಿ ಸಾಮಾನ್ಯವಾಗಿ ಓಲೆನ ಹಾಕೊಳ್ಳೋಕ್ಕೆ ಕೆಲವರು ಹೋಲು ಕಿವಿಲಿ ತುಂಬ ಚಿಕ್ಕದಾಗಿರುತ್ತೆ. ಅಂಥ ಟೈಮಲ್ಲಿ ಈ ವ್ಯಾಸ್ಲಿನ ಓಲೆಗೆ ಅಪ್ಲೈ ಮಾಡಿ ನಮ್ಮ ಕಿವಿಗೆ ಹಾಕೋದ್ರಿಂದ ತುಂಬ ಈಸಿಯಾಗಿ ಓಲೆ ಕಿವಿಗೆ ಹಾಕೋಬೋದು. ಅಥವಾ ಮೂಗ್ಗೆ ಮೂಬಟ್ನು ಕೂಡ ಹಾಕೋದು ತುಂಬ ಚಿಕ್ಕದಾಗಿದ್ರೆ ಹಾಕೋಕ್ಕೆ ಕಷ್ಟ. ಅಂಥ ಟೈಮಲ್ಲೂ ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಸಾಮಾನ್ಯವಾಗಿ ವಾರ್ಡ್ರೂಪು, ಬೀರು, ಡೋರ್ದು ಎಲ್ಲ ಕೂಡ ಒಂದೊಂದು ಟೈಮು ಒಂಥರ ಸೌಂಡ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ವ್ಯಾಸ್ಲಿನಲ್ಲಿ ಅಪ್ಲೈ ಮಾಡೋದ್ರಿಂದ ಆ ಸೌಂಡು ನಿವಾರಣೆ ಆಗುತ್ತೆ. ಮತ್ತು ಕೆಲವೊಂದು ಟೈಮಲ್ಲಿ ಬೀಗ ಲಾಕ್ ಆಗಿಬಿಟ್ಟಿರುತ್ತೆ, ತುಂಬ ಕಷ್ಟ ಆಗ್ತಾ ಇರುತ್ತೆ ತೆಗಿಯೋಕ್ಕೆ. ಅಂಥ ಟೈಮಲ್ಲಿ ವ್ಯಾಸ್ಲಿನಲ್ಲಿ ಅಪ್ಲೈ ಮಾಡಿ ನಾವು ಕೀನ ಓಪನ್ ಮಾಡೋದ್ರಿಂದ ತುಂಬ ಈಸಿಯಾಗಿ ನೀಟಾಗಿ ಬೀಗ ಮತ್ತು ಕೀಗಳು ಓಪನ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆ ಅಂಗಳದಲ್ಲಿ ಇರುವಂಥ ಸದಾ ಪುಷ್ಪ, ನಿತ್ಯ ಪುಷ್ಪ ಅಂತ ಕರೀತಾರೆ. ಇದು ಮೂರು ರೀತಿಯಲ್ಲಿ ಇರುತ್ತೆ. ವೈಟ್ ಕಲರು, ಪಿಂಕ್ ಕಲರು ಮತ್ತು ಕೇಸರಿ ಕಲರಲ್ಲೂ ಕೂಡ ಇರುತ್ತೆ. ಇದು ತುಂಬ ಔಷಧಿ ಗುಣಗಳನ್ನು ಒಳಗೊಂಡಿದೆ. ಅದೇ ರೀತಿ ಹೇರ್ಗೂ ಕೂಡ, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಬಿಳಿ ಕೂದಲು ಎಲ್ರಿಗೂ ಬರ್ತಾ ಇದೆ ಅಲ್ವಾ. ಇದನ್ನು ವಾರಕ್ಕೊಂದು 3 ಸಲ ಅಪ್ಲೈ ಮಾಡೋದ್ರಿಂದ ಈ ಹೇರ್ ಪ್ಯಾಕ್ನ ಬಿಳಿ ಕೂದಲ ನಿವಾರಣೆ ಆಗುತ್ತೆ ಮತ್ತು ಹೇರು ಬುಡದಿಂದಲೇ ಗಟ್ಟಿ ಆಗುತ್ತೆ. ಐವೆಲ್ಲ ಜೆಲ್ ಜೊತೆ ಪೇಸ್ಟನ್ನ ಹಾಕಿ ನಾನು ಸ್ವಲ್ಪ ಕಾಫಿ ಪೌಡರ್ನ ಮಿಕ್ಸ್ ಮಾಡಿ ಇದನ್ನು ಓವರ್ ನೈಟ್ ಬಿಟ್ಟರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ತಕ್ಷಣವೇ ನಾನು ಹಾಕ್ತಾ ಇದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಹೇರು ತುಂಬ ಉದ್ದ ಇದ್ದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಈ ಪ್ಯಾಕ್ನ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ friends. Thank you so much.